ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ತೈಲವನೆರೆದು. ಕಲ್ಯಾಣವೆಂಬ ಪ್ರಣತೆಯಲ್ಲಿ,
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು,
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಮೊನ್ನೆ ದಿನ ಕಾರ್ಯಕ್ರಮದಲ್ಲಿ ಸಂಜೀವ್ ಕುಲಕರ್ಣಿ ಡಾಕ್ಟ್ರು ಮಾತಾಡ್ತಾ ಮಾತಾಡ್ತಾ ಒಂದು ಶಬ್ದವನ್ನು ಬಳಸಿದ್ರು. ಅದನ್ನ ಎಷ್ಟು ಜನ ಗಮನಿಸಿದ್ರೋ ನನಗೆ ಗೊತ್ತಿಲ್ಲ, ಆದ್ರೆ ಬಹಳ ಜನ ಗಮನಿಸಿಲ್ಲ. ನಮ್ಮ ತೋಟದಲ್ಲಿ ಜೀವನ ವಿದ್ಯಾ ಶಿಬಿರ ಇತ್ತು ಒಂದು ವಾರ, ಅದನ್ನು ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ ಅಂತ ಹೇಳಿದ್ರು. ನಾವು ಗಮನಿಸಬೇಕಾದ ಶಬ್ದ, ನಾವಷ್ಟೇ ಅಲ್ಲ, ಎಲ್ಲರೂ ಗಮನಿಸಬೇಕಾದ ಶಬ್ದ. ಶಿಕ್ಷಕರು, ರಾಜಕಾರಣಿಗಳು, ನೀತಿ ನಿರೂಪಕರು ಎಲ್ಲರೂ ಕೂಡ ಗಮನಿಸಬೇಕಾದ ಶಬ್ದ ಅದು ಜೀವನ ವಿದ್ಯಾ. ಜೀವನ ವಿದ್ಯಾ ಅಂದ್ರೆ ಏನಾಗಾದ್ರೆ, ಜೀವನ ಕೊಡಲಾರದ ವಿದ್ಯೆಗಳು ಇರಬಹುದಾ ಅಂತ ಆಲೋಚನೆ ಮಾಡ್ಬೇಕಾಗತ್ತೆ. ಸಾಮಾನ್ಯವಾಗಿ ಭಾರತೀಯ ಸಂಸ್ಕೃತಿಯಲ್ಲಿ, ಭಾರತೀಯ ಪರಂಪರೆಯಲ್ಲಿ ವಿದ್ಯೆಯಲ್ಲಿ ಎರಡು ಪ್ರಕಾರ ಮಾಡ್ತಾರೆ. ಒಂದು ಲೌಕಿಕ ವಿದ್ಯೆ, ಮತ್ತೊಂದು ಪಾರಲೌಕಿಕ ವಿದ್ಯೆ.
ಪರಾವಿದ್ಯೆ ಅಂತ ಕರೀತಾರೆ, ಅಪರಾವಿದ್ಯೆ ಅಂತಲೂ ಕರೀತಾರೆ. ಉಪನಿಷತ್ತುಗಳಲ್ಲಿ ಅಪರಾವಿದ್ಯೆ, ಪರಾವಿದ್ಯೆ. ಅಪರಾವಿದ್ಯೆ ಅಂದ್ರೆ ಲೌಕಿಕ ವಿದ್ಯೆ, ಪರಾವಿದ್ಯೆ ಅಂದ್ರೆ ಆಧ್ಯಾತ್ಮಿಕ ವಿದ್ಯೆ. ಏನಾಗಂದ್ರೆ ಅವೆರಡಕ್ಕೂ ಭೇದ ಏನು? ಏನಂತ ಭೇದ ಏನಿಲ್ಲ, ಅಥವಾ ತುಂಬಾ ಭೇದ ಅಂತಾನೂ ಹೇಳ್ಬೋದು. ಆತ್ಮಕ್ಕೂ ಜೀವಕ್ಕೂ ಅಥವಾ ಆತ್ಮಕ್ಕೂ ದೇಹಕ್ಕೂ ಇರ್ತಕ್ಕಂತಹ ವ್ಯತ್ಯಾಸ ಎಷ್ಟೋ ಅಷ್ಟೇ. ಆತ್ಮಶಕ್ತಿಯನ್ನು ವೃದ್ಧಿಪಡಿಸುವಂತಹ ವಿದ್ಯೆಯನ್ನ ಪರಾವಿದ್ಯೆ ಅಥವಾ ಆಧ್ಯಾತ್ಮಿಕ ವಿದ್ಯೆ, ಆತ್ಮವಿದ್ಯೆ ಅಂತ ಕರೆದರೆ, ದೇಹ ಪೋಷಣೆಗೆ ನೆರವಾಗ್ತಕ್ಕಂತಹ ವಿದ್ಯೆಯನ್ನ ಲೌಕಿಕ ವಿದ್ಯೆ ಅಂತ ಕರೀತಾರೆ. ಲೌಕಿಕ ವಿದ್ಯೆ ಬಹಳ ಇದಾವೆ ಮತ್ತು ಅದನ್ನು ಒಬ್ರಿಗೊಬ್ರು ಕಲ್ಸಕ್ ಬರ್ತದೆ. ಈ ಲೌಕಿಕ ವಿದ್ಯೆಯಲ್ಲಿ ಎರಡು ಪ್ರಕಾರ ಮಾಡ್ಕೋಬಹುದು. ಅಂದ್ರೆ ಹೊಟ್ಟೆಪಾಡಿನ ವಿದ್ಯೆ ಅಂತ ಇಟ್ಕೊಳ್ಳಿ. ಹೊಟ್ಟೆಪಾಡಿನ ವಿದ್ಯೆಯಲ್ಲೂ ಕೂಡ ಎರಡು ಪ್ರಕಾರ ಮಾಡ್ಬೋದು. ಏನಾಗಂದ್ರೆ, ಒಂದು ಹೊಟ್ಟೆಪಾಡಿನ ವಿದ್ಯೆಯಲ್ಲಿ ಒಂದು ಜೀವಕ್ಕೆ ಮಹತ್ವವನ್ನು ಕೊಡ್ತಕ್ಕಂಥದ್ದು, ಅದು ಜೀವನ ವಿದ್ಯೆ. ಹಣಕ್ಕೆ ಮಹತ್ವ ಕೊಡ್ತಕ್ಕಂಥದ್ದು ಅದೊಂದು, ಅಲ್ಲಿ ಹಣವೇ ಪ್ರಧಾನ. ಈ ವಿಜ್ಞಾನ ಮತ್ತು ಕೈಗಾರಿಕೆ, ಇಂಡಸ್ಟ್ರಿಯಲ್ ಅಂಡ್ ಸೈಂಟಿಫಿಕ್ ರೆವಲ್ಯೂಷನ್, ಕೈಗಾರಿಕಾ ವೈಜ್ಞಾನಿಕ ಕ್ರಾಂತಿ ಮತ್ತು ಕೈಗಾರಿಕಾ ಕ್ರಾಂತಿ ಆದಮೇಲೆ ಹಣಕ್ಕೆ ಪ್ರಧಾನ ಜಾಸ್ತಿ ಆಯ್ತು, ಪ್ರಾಧಾನ್ಯತೆ ಜಾಸ್ತಿ ಆಯ್ತು. ಆವಾಗಲೇ ಮನುಷ್ಯನ ದುಃಖ ಜಾಸ್ತಿ ಆಯ್ತು. ಪ್ರಪಂಚ ಅಥವಾ ಭೂಮಿ ಪ್ರಳಯದ ಕಡೆಗೆ, ವಿನಾಶದ ಕಡೆಗೆ ಬರಕ್ ಶುರುವಾಯ್ತು. ಹಾಗಾದ್ರೆ ಕೈಗಾರಿಕಾ ಕ್ರಾಂತಿ, ವೈಜ್ಞಾನಿಕ ಕ್ರಾಂತಿ ಆಗಕ್ ಮುಂಚೆ ಇವ್ಯಾವ ಸಮಸ್ಯೆಗಳಿರ್ಲಿಲ್ವಾ? ಪ್ರಳಯದ ಕಡೆಗೆ, ವಿನಾಶದ ಕಡೆಗೆ ಮನುಷ್ಯ ಹೋಗ್ತಿರ್ಲಿಲ್ವಾ? ಒಂದ್ ರೀತಿ ಹೇಳ್ಬೇಕಂದ್ರೆ ಇನ್ನೂ ಜಾಸ್ತಿನೇ ಇತ್ತು ಅಂತ ಹೇಳಿ ಅವಾಗ. ಯಾಕೆ ಅಂದ್ರೆ ಆಗ ಒಂದ್ ರೀತಿ ಅಂದ್ರೆ ರೋಗಗಳು, ಅಜ್ಞಾನ, ಮೂಢನಂಬಿಕೆಗಳು, ಗೊಡ್ಡು ಸಂಪ್ರದಾಯಗಳು ಇವು ಜಾಸ್ತಿನೇ ಇದ್ವು ವೈಜ್ಞಾನಿಕ ಕ್ರಾಂತಿ ಆಗಕ್ ಮುಂಚೆ.
ಆಮೇಲೆ ಪರಸ್ಪರ ಹೊಡೆದಾಟ, ಯುದ್ಧಗಳು ಈಗಲೂ ಇದೆ, ಯಾವಾಗ್ಲೂ ಇದ್ವು. ಆದ್ರೆ ಅವಾಗ ಜಾಸ್ತಿನೇ ಇದ್ವು. ಯುದ್ಧ ಮಾಡೋದು, ಬೇಟೆ ಆಡೋದು ಅದು ರಾಜನ ಕರ್ತವ್ಯ ಅಂತಾನೆ ತಿಳ್ಕೊಂಡ್ಬಿಟ್ಟಿದ್ರು. ಹಂಗ್ ಮಾಡ್ಲೇಬೇಕು ರಾಜ, ಇಲ್ಲಿದ್ರೆ ಅವ್ನ್ ರಾಜನೇ ಅಲ್ಲ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ರು. ಅರಿಸ್ಟಾಟಲ್, ಚಾಣಕ್ಯ ಇಂಥವರೆಲ್ಲ ಹೇಳಿದ್ರು. ಆದ್ರೂ ಕೂಡ ಅವರು ಕೂಡ ಯುದ್ಧಕ್ಕೆ ಪ್ರೋತ್ಸಾಹ ಕೊಟ್ಟರು. ಅವ್ರ ಶಿಷ್ಯರು ಯುದ್ಧನೇ ಮಾಡಿದ್ರು. ಅರಿಸ್ಟಾಟಲ್ ಹೇಳ್ತಾನೆ, Philosophers must rule the world. ತತ್ವಜ್ಞಾನಿಗಳು, ಅರಿವುಳ್ಳವರು, ತಿಳುವಳಿಕಸ್ಥರು ರಾಜ್ಯವನ್ನು ಆಳಬೇಕು ಅಂತ ಹೇಳಿದ್ದ. ಚಾಣಕ್ಯ ಕೂಡ ಅದನ್ನೇ ಪ್ರತಿಪಾದನೆ ಮಾಡಿದ್ದ. ಚಾಣಕ್ಯನಿಗೂ ಅದೇ ಇಷ್ಟ ಇತ್ತು, ಎಲ್ರಿಗೂ ಅದೇ ಇಷ್ಟ ಇರುತ್ತೆ. ಆದ್ರೆ ಈ ಭೂಮಿಯ ವೈಶಿಷ್ಟ್ಯ ಎಲ್ಲಾ ಕಡೆಯೂ ಅಷ್ಟೇ. ಯಾಕೋ ಏನೋ ಹೊಡೆದಾಟ ಬಡದಾಟ ಯುದ್ಧ ಬೇಕೇ ಬೇಕು ಅಂತ. ಪ್ರಾಯಶಃ ಈ ಕಾಲದಲ್ಲಿ ಅದು ಕಡಿಮೆ ಆಗ್ಲಿ ಅಂತಾನೆ ಸ್ಪೋರ್ಟ್ಸ್ ಅಂತ ಒಂದ್ ಇಟ್ಬಿಟ್ಟು ಅಲ್ಲೂ ಹೊಡೆದಾಡ್ರಿ ಬೇಕಾದ್ರೆ ಹಬ್ಬಗಳ ಹೆಸರಲ್ಲಿ, ಸ್ಪೋರ್ಟ್ಸ್ ಅಲ್ಲಿ, ಕ್ರೀಡೆ, ಮನೋರಂಜನೆ ಇದ್ರಲ್ಲಿ ಹೊಡೆದಾಡ್ರಿ, ಯುದ್ಧದಲ್ಲಿ ಹೊಡೆದಾಡ್ಬೇಡ್ರಿ ಅಂತ ಹೇಳಿ ಮಾಡಿದ್ದಾರೆ. ಹಂಗ್ ಮಾಡಿದ್ರು ಕೂಡ ಮತ್ತೆ ಯುದ್ಧಗಳು ಹಾಗೆ ಆಗ್ತಾವೆ, ಈಗಲೂ ಯುದ್ಧ ಆಗ್ತದೆ. ಒಟ್ಟು ಹೇಳೋ ತಾತ್ಪರ್ಯ ಎಷ್ಟೇ, ಜೀವನಕ್ಕೆ ಬೆಲೆ ಕೊಡ್ತಕ್ಕಂತಹದ್ದು ಜೀವನ ವಿದ್ಯೆ. ಅಲ್ಲಿ ಹಣಕ್ಕೆ ಪ್ರಾಧಾನ್ಯತೆ ಇಲ್ಲ ಅಂತಲ್ಲ, ಹಣ ಬೇಡ ಅಂತಲ್ಲ, ಬೇಕು. ಇನ್ನು ಹಣವನ್ನ ಗಳಿಸೋದೇ ಪ್ರಧಾನ ಆಗಿರೋ ವಿದ್ಯೆಗಳಲ್ಲಿ ಜೀವನ ಇಲ್ಲ ಅಂತಲ್ಲ, ಅಲ್ಲೂ ಜೀವನ ಇದೆ. ಆದ್ರೆ ಹಣವೇ ಪ್ರಧಾನ ಆದಾಗ ಅಲ್ಲಿ ಗುಣಗಳಿಗೆ ಮತ್ತು ಸಂವೇದನೆಗಳಿಗೆ ಪ್ರಾಶಸ್ತ್ಯ ಕಡಿಮೆ ಆಗುತ್ತೆ. ಅಂದ್ರೆ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು, ನಾವು ಬೇರೆಯವ್ರ ಹಿತವನ್ನು ಬಯಸ್ಬೇಕು, ಪರಿಸರದ ಹಿತವನ್ನು ಬಯಸ್ಬೇಕು ಅಂತ ವಿಚಾರ ಮಾಡ್ತಕ್ಕಂಥ ಶಕ್ತಿ ಹಣ ಪ್ರಧಾನ ಇರೋರಿಗೆ ಕಡಿಮೆ ಆಗ್ಬಿಡುತ್ತೆ. ಆವಾಗ ಅವ್ರಿಗೆ ಅವರು ತೊಂದರೆ ಮಾಡ್ಕೊಳ್ತಾರೆ, ಜಗತ್ತಿಗೂ ತೊಂದರೆ ಮಾಡ್ತಾರೆ. ಇವತ್ತು ಕೈಗಾರಿಕೋದ್ಯಮಿಗಳಿಂದ, ರಾಜಕಾರಣಿಗಳಿಂದ ಆಗ್ತಾ ಇರ್ತಕ್ಕಂಥದ್ದು ಅದೇನೆ. ನಾವೇನೋ ಬಹಳ ಸಾಧಿಸಿದೀವಿ, ತುಂಬಾ ಸಾಧಿಸ್ತಾ ಇದೀವಿ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಮತ್ತು ಒಳ್ಳೇದು ಕಾಣಿಸುತ್ತೆ ಮೇಲಕ್ಕೆ, ಮೇಲ್ನೋಟಕ್ಕೆ. ರಸ್ತೆ ಮಾಡಿದ್ವಿ, ಇನ್ನೊಂದ್ ಮಾಡಿದ್ವಿ, ಇನ್ನೊಂದ್ ಮಾಡಿದ್ವಿ, ಹೌದೆಲ್ಲ ಸರಿ. ಆದ್ರೆ ಜೀವನವನ್ನೇ ಕೊಂದು ಹಾಕ್ಬಿಟ್ರೆ ಮುಂದೊಂದ್ ದಿವಸ ಸಾಮೂಹಿಕವಾಗಿ ಸಾಯ್ಬೇಕಾಗ್ತದೆ. ಅದು ಪ್ರತ್ಯಕ್ಷ ನಿದರ್ಶನ ಈಗ ಆಗ್ತಾ ಇದೆ. ಬೆಂಗಳೂರಲ್ಲಿ, ಡೆಲ್ಲಿನಲ್ಲಿ, ಬೇರೆ ಬೇರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗ್ತಾ ಇದೆ.
ಅಂದ್ರೆ ಜೀವನಕ್ಕೆ ಬೆಲೆ ಕೊಡ್ತಕ್ಕಂತಹದ್ದು ಇದ್ದಿದ್ರೆ ನಿಮ್ಮ ಪ್ರಗತಿಯಲ್ಲಿ ನೀರು, ಇತರೆ ಪ್ರಾಣಿಗಳು ಮತ್ತು ನೆಲವನ್ನು ಹೆಂಗೆ ಸಂರಕ್ಷಣೆ ಮಾಡ್ಕೋಬೇಕು, ಪಂಚಭೂತಗಳ ನಡುವೆ ಇರ್ತಕ್ಕಂಥ ಸಾಮರಸ್ಯವನ್ನ ನೀವು ಕೆಡಿಸ್ತಿರ್ಲಿಲ್ಲ. ಇವಾಗ ಏನಾಗಿದೆ, ಪಂಚಭೂತಗಳಲ್ಲಿ ನಡುವೆ ಇರ್ತಕ್ಕಂಥ ಸಾಮರಸ್ಯವನ್ನು ಕೆಡಿಸಿ ಪ್ರಗತಿಯ ವೇಗವನ್ನು ಜಾಸ್ತಿ ಮಾಡ್ಕೊಳಕ್ ಹೋಗಿ ಮನುಷ್ಯ ದುಃಖಿಯಾಗಿದ್ದಾನೆ. ಇವಾಗ ನಾವು ಸಾಮೂಹಿಕವಾಗಿ ತಿದ್ದುತ್ತೀವಿ, ಒಂದೇ ಸಾರಿ ಸುಧಾರಿಸ್ತೀವಿ ಅಂತ ಹೋದ್ರೆ ಖಂಡಿತ ಆಗಲ್ಲ. ಅದಕ್ಕೆ ನಾನು ಹೇಳೋದು, ವೈಯಕ್ತಿಕ ನೆಲೆಯೊಳಗೆ ಏನೇನ್ ಸಾಧ್ಯತೆ ಇದೆಯೋ ಅದನ್ನೆಲ್ಲ ಮಾಡ್ಕೊಳ್ಳೋಣ. ಸಾಮೂಹಿಕವಾಗಿ ಮಾಡುವವರು ಮಾಡ್ಲಿ, ರಾಜಕಾರಣಿಗಳಿಗೆ ಅದು ಇದೇ ಇರ್ತದೆ, ಮಾಡ್ಲೇಬೇಕು ಅವರು. ಮತ್ತು ಅಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೀತವೆ ವಿಜ್ಞಾನದಲ್ಲಿ, ರಾಜಕಾರಣದಲ್ಲಿ ಹೊಸ ಹೊಸ ಪ್ರಯೋಗಗಳು ಮಾಡ್ತಾರೆ, ಫೇಲ್ ಆಗ್ತಾರೆ, ಮತ್ತೆ ಅದರಿಂದನೂ ಒಳ್ಳೇದಾಗತ್ತೆ ಎಷ್ಟು ಸಂದರ್ಭದಲ್ಲಿ. ಈ ತರ ನಡೀತಿರುತ್ತೆ. ನಾವು ವೈಯಕ್ತಿಕ ಜೀವನದಲ್ಲಿ ಏನ್ ಹೇಳಿದ್ರಲ್ಲ, ಜೀವನ ವಿದ್ಯೆ ಅಂತ ಡಾಕ್ಟರ್ ಹೇಳಿದ ಹಾಗೆ ಅದನ್ನು ನಾವು ಬೆಳೆಸ್ಕೋಬೇಕು, ಅದನ್ನ ನಾವು ಕಲ್ತ್ಕೋಬೇಕು. ಈಗ ಬೆಳಗ್ಗೆ ಹೇಳೋದು, ನಿದ್ದೆಯಿಂದ ಎದ್ದೇಳ್ತೀವಲ್ಲ, ಇದರಲ್ಲೇ ನಿಮಗೆ ಎಷ್ಟೋ ನೀವು ಸುಧಾರಿಸ್ಕೋಬೇಕಾಗತ್ತೆ. ಜೀವನಕ್ಕೆ ಬೆಲೆ ಕೊಡ್ತಕ್ಕಂಥವ್ರು ಬೆಳಿಗ್ಗೆ ಬೇಗ ಎದ್ದೇಳ್ಬೇಕು, ಇಲ್ಲ ನಿದ್ದೆನೇ ಪ್ರಧಾನ ಅನ್ನೋರು ತಡವಾಗಿ ಎದ್ದೇಳ್ಬೇಕು. ಜೀವನ ಏನಾರಾಗ್ಲಿ, ಮುಂದೆ ಏನಾರಾಗ್ಲಿ, ವಾತ ಆಗ್ಲಿ, ಪಿತ್ತ ಆಗ್ಲಿ, ಕಫ ಆಗ್ಲಿ, ನನಗೆ ನಿದ್ದೆನೇ ಬಹಳ ಮುಖ್ಯ. ರಾತ್ರಿ ನಿದ್ದೆ ಬರಲ್ಲ ನನಗೆ, ಅದಕ್ಕೆ ಬೆಳಗ್ಗೆ ತಡವಾಗಿ ಹೇಳ್ತೀನಿ. ಇದು ನಿದ್ದೆಗೆ ಬೆಲೆ ಕೊಟ್ಟಂಗೆ, ಜೀವನ ಮುಖ್ಯ ಅಲ್ಲ ಅಲ್ಲಿ. ಆದ್ರೆ ನನಗೆ ರಾತ್ರಿ ನಿದ್ದೆ ಆಗ್ಲೇ ಬಿಡ್ಲಿ, ನಾನು ಪ್ರೇಯರಿಗೆ ಬರ್ಬೇಕು, ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಸ್ನಾನ ಮಾಡ್ಕೋಬೇಕು, ಇದೆಲ್ಲ ಜೀವನಕ್ಕೆ ಬೆಲೆ ಕೊಡೋದು, ನಿಯಮಗಳಿಗೆ ಬೆಲೆ ಕೊಟ್ಟ ಹಾಗೆ ಅಂದಾಗ ನೀವು ಬೆಳಗ್ಗೆ ಬೇಗ ಏಳ್ಬೇಕು. ಆಮೇಲೆ ಇಲ್ಲಿ ನೀವು ಬರ್ತಕ್ಕಂಥವ್ರು ಏನ್ ಉಪವಾಸ ಪ್ರಾರಂಭ ಮಾಡ್ತೀರಲ್ಲ, ಬರೇ ಉಪವಾಸ ನಿಮ್ಮ ಆರೋಗ್ಯವೇ ಪ್ರಧಾನ ಅಲ್ಲ, ದೈಹಿಕ ಆರೋಗ್ಯ ಅಷ್ಟೇ ಪ್ರಧಾನ ಅಲ್ಲ. ಇಲ್ಲಿ ನಿಮ್ಮ ಬದುಕು ಅಂದ್ರೆ ಶಿಸ್ತು, ನಿಯಮ ಪಾಲನೆ, ಆಮೇಲೆ ಕಲ್ತ್ಕೊಳ್ಳೋದು, ಹೊಸ ಹೊಸದು ಕಲ್ತ್ಕೊಳ್ಳೋದಕ್ಕೂ ಪ್ರಾಧಾನ್ಯತೆ ಕೊಡ್ಬೇಕು. ನೀವು 70 ವರ್ಷದವ್ರು ಇರ್ರಿ, 80 ವರ್ಷದವ್ರು ಇರ್ರಿ, 8 ವರ್ಷದ ಹುಡುಗರು ಇರ್ರಿ, ಕಲಿಯೋದ್ರ ಕಡೆಗೂ ಕೂಡ ಗಮನ ಕೊಡ್ಬೇಕು. ಮಠ, ಆಶ್ರಮಗಳು ಇರೋದು ಅದೇ. ಹಾಸ್ಪಿಟ್ಲಲ್ಲಿ ಇದಕ್ಕೆ ಬೆಲೆ ಇಲ್ಲ, ಆಸ್ಪತ್ರೆಗಳಲ್ಲಿ ನೀವು ಯಾವಾಗ ಬೇಕಾದ್ರೆ ಮಲ್ಕೊಳ್ಳಿ, ಯಾವಾಗ ಬೇಕಾದ್ರೆ ಎದ್ದೇಳಿ, ಸ್ನಾನ ಮಾಡಿ ಬಿಡಿ, ಅಲ್ಲಿ ನಿಮ್ಗೆ ಯಾರು ಕೇಳಲ್ಲ. ಅಲ್ಲಿ ಕ್ಯಾಂಟೀನ್ ಅಂತ ಮಾಡಿರ್ತಾರೆ, ಅವ್ರು ಕೊಡೋ ಇಂಜೆಕ್ಷನ್ ನಿಮ್ಮ ಪೇಷಂಟ್ಗಳಿಗೆ ಕೊಡಿ, ಆ ಕ್ಯಾಂಟೀನಲ್ಲೂ ಏನಾದ್ರು ತಂದು ಕೊಡಿ, ಹಂಗಿರುತ್ತೆ. ಇಲ್ಲ ಹಾಗಲ್ಲ, ಇಲ್ಲಿ ನಿಯಮಗಳನ್ನು ಪಾಲಿಸಿ. ನೀವು ಯಾವಾಗ ಬೇಕಾರ ಮಲಗ್ಬೋದು, ಯಾವಾಗ ಬೇಕಾದ್ರೆ. ಡಾಕ್ಟರ್ ನೀವು ಎಷ್ಟೊತ್ತಿಗೆ ಎದ್ರಿ ಅಂತ ಯಾರನ್ನೂ ಕೇಳಲ್ಲ. ಇಲ್ಲ ಹಂಗಾಗಲ್ಲ. ಇಲ್ಲಿ ಬೇಗ ಎದ್ದೇಳ್ಬೇಕು, ಸ್ನಾನ ಮಾಡ್ಕೊಳ್ಬೇಕು, ನೀರು ಕುಡಿಬೇಕು. ಇವು ಕೂಡ ಆರೋಗ್ಯದ ನಿಯಮಗಳೇ. ಸ್ನಾನ ಮಾಡೋದು ಕೂಡ ಆರೋಗ್ಯದ ನಿಯಮವೇ. ಶಾಂತವಾಗಿರೋದು, ಮೊಬೈಲನ್ನು ಮಿತವಾಗಿ ಬಳಸೋದು, ಅಥವಾ ಬೇರೆಯವ್ರಿಗೆ ತೊಂದರೆ ಕೊಡ್ಲಾರ್ದಂಗೆ ಬದುಕ, ಅದು ಕೂಡ ಆರೋಗ್ಯದ ನಿಯಮವೇ. ಅದಕ್ಕೆ ಜೀವನಕ್ಕೆ ಬೆಲೆ ಕೊಡಿ, ಒಬ್ಬ ವ್ಯಕ್ತಿಯ ಮನಸ್ಸಿಗೆ ಬೆಲೆ ಕೊಡಿ. ಕೇವಲ ಏನೋ ಬದುಕ್ತಾ ಇದ್ದೀನಿ, ಕಾಲ ನೂಕ್ತಾ ಇದ್ದೀನಿ, ನೂಕ್ಬಿಡೋಣ, ನೋ. ಆ ಥರ ಬದುಕಿದ್ರೆ ನಿಮಗೆ ಆನಂದ ಪ್ರಾಪ್ತಿ ಆಗೋದಿಲ್ಲ, ಮತ್ತು ನಿಮ್ಮಿಂದ ಬೇರೆಯವ್ರಿಗೂ ಕೂಡ ತೊಂದರೆ ಆಗುತ್ತೆ. ನಾವು ಯಾವಾಗ ಜೀವನಕ್ಕೆ ಬೆಲೆ ಕೊಡಲ್ವೋ, ಇನ್ನೊಬ್ಬರ ಸಂವೇದನೆಗಳಿಗೆ ಬೆಲೆ ಕೊಡಲ್ವೋ, ಆವಾಗ ನಾವು ತೊಂದರೆ ಮಾಡ್ಕೊಳ್ತೀವಿ, ಬೇರೆಯವ್ರಿಗೂ ಕೂಡ ತೊಂದರೆ ಕೊಡ್ತೀವಿ. ಅದನ್ನ ಎಚ್ಚರಿಕೆಯಿಂದ ಗಮನಿಸಿಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.